ಎಲ್ಲರೂ ಬಂದಿರೇನಪ್ಪಾ?
ಬಂದಿರಿ.
ಸಾಲ ಕೇಳುವಂತ ಟ್ಯೂಷನ್ಗೆ ಬಂದಿದ್ದೀರಿ ನೀವೆಲ್ಲ. ನಮ್ಮಲ್ಲಿ ಟ್ಯೂಷನ್ಗೆ ಬಂದವರು ಮುಂದೆ ಯಾರನ್ನಾದ್ರೂ ಸಾಲ ಕೇಳಿದ್ರೆ ನೂರಕ್ಕೆ ನೂರು ಕೊಡ್ತಾರೆ. ಆ ರೀತಿ ನಮ್ಮ ಟ್ಯೂಷನ್ ಇರುತ್ತೆ. ಒಂದು ರೂಲ್ಸ್ ಏನಿದೆ, ಸಾಲ ಕೇಳುವಾಗ ಇಡೀ ಪ್ರಪಂಚದ ಕಷ್ಟಗಳೆಲ್ಲ ನಮ್ ತಲೆ ಮೇಲೆ ಬಿದ್ದವೇನ ಅನ್ನುವಂತ ರೀತಿ ಇರ್ಬೇಕು. ಆದ್ರೆ ಮೊದಲನೇದಾಗಿ face reading ಮುಖ್ಯ.
有人，
ಫೇಸ್ ಹೆಂಗಿರ್ಬೇಕಪ್ಪ ಅಂದ್ರ ಕೇಳುವಾಗ ಇದು ಒಂದೇ ರೂಲ್ಸ್. ರೂಲ್ ನಂಬರ್ ಒಂದ್ ಗೊತ್ತಾಯ್ತಾ?
ಹ್ಮ್.
ಈ ಮಖದ ಎಕ್ಸ್ಪ್ರೆಷನ್ ನೋಡಿದ್ರೆ ಸಾಲ ಕೊಟ್ಟಿರ್ಬೇಕು ಅಂತದ್ದು. ರೂಲ್ ನಂಬರ್ ಟೂ ಇಟ್ಕರಿ ನೀವು. ನಮ್ಗ್ ಕಷ್ಟ ಅದ, ಯಾಕ ಕಷ್ಟ ಅದ, ಯಮ್ಮ ಕಷ್ಟ ಅದ ಅಂತಂದು ಯಾವತ್ತೂ ತೋರ್ಸ್ಕೊಬ್ಯಾಡ್ರಿ, ತೋರ್ಸ್ಕೊಬ್ಯಾಡ್ರಿ. ಆಮೇಲೆ ಯಾರು ಕೊಡೋದಿಲ್ಲ, ಏನಿಲ್ಲ. ನಾಳೆ ಇಲ್ದ ನಾಡ್ದ ಬಂದು ಬಿಡ್ತಾವ, ಕೊಟ್ಟು ಬಿಡ್ತೀನಿ.
有人。
ನಾಳೆ ಇಲ್ದ ನಾಡ್ದ ಬಂದ್ಬಿಡ್ತಾವ, ವಾಪಸ್ ಕೊಟ್ಟು ಬಿಡ್ತೀನಿ ಅಂತ ಕೇಳಿ ಅವಾಗ ಹುಟ್ಟಸ್ತಾವ. ಆಮೇಲೆ ಬರಬಾವ ಬಂದ ತಕ್ಷಣನೇ ಬಂದ ತಕ್ಷಣ.